ಗೈಸ್, biggboss ಮನೆಯಲ್ಲಿ ಎಲ್ಲರೂ ಕೂಡ ಈಗಷ್ಟೇ ಎದ್ದಿದ್ದಾರೆ. ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಯಾವ ಒಂದು ಸಾಂಗ್ ಹಾಕಿ ಎಬ್ಬಿಸೋದು ಅಂತ ಅಂದರೆ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಈ ಒಂದು ಸಾಂಗ್ ಏನಿದೆ ಈ ಒಂದು ಸಾಂಗ್ನ ಹಾಕ್ತಾರೆ. ಹೌದು ಗೈಸ್, ಈ ಒಂದು ಏನು ಎಲ್ಲನೂ ಕೂಡ ಅರೇಂಜ್ಮೆಂಟ್ ಏನಿದೆ ಅದು ಮುಂಚೆನೇ biggboss ಮನೆಯಲ್ಲಿ ಮಾಡಿರ್ತಾರೆ. ಅದಕ್ಕಿಂತ ಮೊದಲು ಗಿಲ್ಲಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಎದ್ದು ಅದನ್ನ ನೋಡಿ ಭಯಪಟ್ಟು ಮಲ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇನು ಎಂತು ಅಂತ ಕ್ಲಿಯರಾಗಿ ಹೇಳ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ 12ರಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಯೂಟ್ಯೂಬ್ಗಿಂತ ಮುಂಚಿನ ಅಪ್ಡೇಟಲ್ಲಿ ನಿಮಗೆ ಸಿಗುತ್ತೆ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಮನೆಯವರೆಲ್ಲ ಎದ್ದು ಏನು ಈ ಸಾಂಗ್ ಹಾಕಿದ್ದಾರೆ ಅಂತ ಎಲ್ಲರೂ ಕೂಡ ಗಾಬರಿ ಆಗಿರ್ತಾರೆ. ನಂತರ ರಕ್ಷಿತಾ ನೋಡಿ ಎದುರುಕೊಂಡು ಗಿಲ್ಲಿ ಏಳಿಸೋಕ್ಕೆ ಅಂತ ಹೋಗ್ತಾರೆ. ಗಿಲ್ಲಿ ಎದ್ದೇಳಿ ಎದ್ದೇಳಿ ಅಂತ, ಸುಮ್ಕಿರಿ ಮೂದೇವಿ, ನಾನು ಅವಾಗಲೇ ಎದ್ದು ಎದುರ್ಕೊಂಡು ಮಲ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಎದ್ದು ಆಶ್ಚರ್ಯದಿಂದ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಹೌದು ಗೈಸ್, ಮನೆಯವರೆಲ್ಲರೂ ಕೂಡ ತುಂಬಾ ಕನ್ಫ್ಯೂಸ್ ಆಗಿದ್ದಾರೆ. ಈ ಒಂದು ಟಾಸ್ಕ್ ಏನಿದೆ ಇದು ಥೀಮ್ ಟಾಸ್ಕ್ ಅಂತಲೇ ನನಗೆ ಗೊತ್ತಾಗ್ತಾ ಇದೆ. ಆದರೆ ಈ ಒಂದು ಟಾಸ್ಕ್ನಲ್ಲಿ ದೆವ್ವ ಮತ್ತು ಜನರು ಇರ್ಬೋದು ಅಂತ ಎಲ್ಲರೂ ಕೂಡ ಅವರವರೇ ಏನೇನು ಯೋಚನೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ಅಶ್ವಿನಿ ಅವರು ಇನ್ನೂ ಕೂಡ ಎದ್ದಿರೋದಿಲ್ಲ. ಹೋಗಿ ಅಶ್ವಿನಿ ಮೇಡಮ್ನ ಏಳಿಸ್ತಾರೆ. ಏಳಿಸಿದಾಗ ಅವ್ರು ಹೇಳ್ತಾ ಇದ್ದಾರೆ, ನಾನು ಅವಾಗಲೇ ಎದ್ದೆ, ಅದೆಲ್ಲ ಅರೇಂಜ್ಮೆಂಟ್ ಎಲ್ಲ ಇಲ್ಲಿಂದ ನೋಡಿ ಭಯ ಆಗ್ಬಿಡ್ತು, ಅದಕ್ಕೆ ಮಲ್ಕೋಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ಹೌದು ಗೈಸ್, ಅಶ್ವಿನಿ ಮೇಡಮ್ ಹೇಳ್ತಾ ಇರೋದು ನೋಡಿದ್ರೆ ನನಗೆ ಒಂಥರ ಜ್ವರ ಬಂದಂಗೆ ಆಗ್ಬಿಡ್ತು ಸಡನ್ನಾಗಿ ನೋಡಿ ಅಂತ ಅವರೇ ಹೇಳ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮನೆ ಮಂದಿಯೆಲ್ಲ ಎದ್ದು ಅವರವರೇ ಒಂದೊಂದು ರೀತಿ ಒಂದೊಂದು ಕಲ್ಪನೆ ಮಾಡ್ಕೋತಾ ಇದ್ದಾರೆ. ಈ ಒಂದು ಟಾಸ್ಕ್ ಈ ರೀತಿ ಇರ್ಬೋದು, ಆ ರೀತಿ ಇರ್ಬೋದು ಅಂತ ಅವರ ಯೋಚನಾ ಶಕ್ತಿನ ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗಿಲ್ಲಿ ಹೇಳ್ತಾವ್ರೆ, ನಾನಂತೂ ದೆವ್ವ ಆಗ್ತೀನಪ್ಪ, ನಮ್ಮ ಬಾಸ್ ಏನಿದ್ದಾರೆ ಜೈ ಮಹಾಕಾಳು ಅವರಂತೂ ಮಂತ್ರವಾದಿ ಆಗ್ತಾರೆ ಅಂತ ಅವರವರೇ ಒಂದೊಂದು ಟೀಮ್ನ ಮಾಡ್ಕೋತಾ ಇದ್ದಾರೆ ಆಲ್ರೆಡಿ. ಹೌದು ಗೈಸ್, ಸೀಸನ್ 10ನಲ್ಲಿ ಇದೇ ಒಂದು ಟಾಸ್ಕ್ನ ಕೊಟ್ಟಿದ್ರು. ಸೀಸನ್ 10ಗೆ ಒಂದು ರೀತಿ ಮೈಲುಗಲ್ಲು ತಂದುಕೊಡ್ತು ಅಂತಲೇ ಹೇಳ್ಬೋದು. ಹೌದು ಗೈಸ್, ಆ ಒಂದು ಸಂದರ್ಭ ಅಂದರೆ ಸೀಸನ್ 10ನಲ್ಲಿ ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ಟಾಸ್ಕಲ್ಲಿ ಟಾಸ್ಕ್ನ ಕೊಟ್ಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಏನಿದ್ದಾರೆ ಇಬ್ಬರಿಗೂ ಕೂಡ ಕಣ್ಣಿಗೆ ಡಿಟರ್ಜೆಂಟ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಎಲ್ಲವೂ ಕೂಡ ಬಿದ್ದು ಕಣ್ಣಿಗೆ ಜಾಸ್ತಿ ಡ್ಯಾಮೇಜ್ ಆಗಿರ್ತದೆ. ಆ ಒಂದು ಸೀಸನ್ ತುಂಬಾ ಹೈಪ್ ಆಗಿತ್ತು. ಈಗಲೂ ಕೂಡ ನಾನು ಕೇಳಿದ್ರು ಅಷ್ಟೇ, ಸೀಸನ್ 10 ಇಷ್ಟ ಬೆಸ್ಟ್ ಸೀಸನ್ ಅನ್ನೋದೇ ನನ್ನ ಒಂದು ಆಶಯ. ಯಾಕೆಂದರೆ ಆ ಒಂದು ಸೀಸನಲ್ಲಿ ಆ ರೀತಿ ಇತ್ತು. ಆ ಸೀಸನ್ ಅಂದರೆ biggboss ಅಂದರೆ ಯಾವ ರೀತಿ ಆಡಬೇಕು ಎಲ್ಲನೂ ಅಂತ ಅವರು ತೋರಿಸ್ಕೊಟ್ಟು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವರು ನೋಡೋಣ ಈ ಒಂದು ಟಾಸ್ಕ್ನ ಯಾವ ರೀತಿ ಆಡ್ತಾರೆ, ರಾಕ್ಷಸರು ಗಂಧರ್ವರನ್ನ ಎಲ್ಲನೂ ಕೂಡ ಕಂಪ್ಲೀಟಾಗಿ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.